ಹಳೆಯ ಮೈಸೂರು ಭಾಗದಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಮನೆ ಮನೆಗಳಲ್ಲಿ ಬೊಂಬೆಗಳನ್ನು ಕೂರಿಸುವ ಸಂಪ್ರದಾಯವಿದೆ. ದಸರಾ ಎಂದರೆ ಬೊಂಬೆ ಹಬ್ಬ ಎಂದೇ ಖ್ಯಾತಿ. ಪ್ರತಿ ವರ್ಷವೂ ಪ್ರಸಕ್ತ ವಿದ್ಯಮಾನಗಳನ್ನು ಆಧರಿಸಿ ಬೊಂಬೆಗಳನ್ನು ಜೋಡಿಸುವ ಪದ್ಧತಿಯೂ ಇದೆ. ಆನೇಕಲ್ನ ಕುಟುಂಬವೊಂದು ಆಪರೇಷನ್ ಸಿಂಧೂರ ವಿಷಯವನ್ನು ಆಧರಿಸಿ ಬೊಂಬೆ ಜೋಡಿಸಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ನಾಡಹಬ್ಬ ದಸರಾ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ನವರಾತ್ರಿ ಸಂದರ್ಭದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಮನೆ ಮನೆಗಳಲ್ಲಿ ಗೊಂಬೆ ಕೂರಿಸುವ ಸಂಪ್ರದಾಯವಿದೆ. ಅದರಲ್ಲೂ ಮಹಾರಾಜ ಮಹಾರಾಣಿ ಪಟ್ಟಾಭಿಷೇಕವನ್ನು ಬಿಂಬಿಸುವಂತೆ ಬೊಂಬೆಗಳನ್ನು ಕೂರಿಸಲಾಗುತ್ತದೆ. ಚಂದನದ ಗೊಂಬೆಗಳ ಈ ಪ್ರದರ್ಶನ ನವರಾತ್ರಿ ಸಂಭ್ರಮಕ್ಕೆ ಮೆರುಗು ನೀಡುತ್ತದೆ. ಬೆಂಗಳೂರಿನಲ್ಲೂ ಹಳೆ ಮೈಸೂರು ಭಾಗದ ಸಂಪ್ರದಾಯಸ್ಥ ಕುಟುಂಬಗಳಲ್ಲಿ ದಸರಾ ಅಂಗವಾಗಿ ಗೊಂಬೆಗಳನ್ನು ಕೂರಿಸಿದ್ದಾರೆ. ಬನ್ನೇರುಘಟ್ಟ ಮುಖ್ಯ ರಸ್ತೆಯ ಗೊಟ್ಟಿಗೆರೆ ಬಳಿ ಮದನ್ ಮಂಜುಳಾ ದಂಪತಿ ಈ ಬಾರಿ ಆಪರೇಷನ್ ಸಿಂಧೂರ ವಿಷಯವನ್ನಾಧರಿಸಿ ಬೊಂಬೆ ಜೋಡಿಸಿರುವುದು ಎಲ್ಲರನ್ನೂ ಆಕರ್ಷಿಸುತ್ತಿದೆ.
ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಶ್ರೀಮತಿ ಮಂಜುಳಾ ಅವರು ತಮ್ಮ ಮನೆಯಲ್ಲಿ ತಲತಲಾಂತರದಿಂದ ನವರಾತ್ರಿ ವೇಳೆ ಗೊಂಬೆಗಳನ್ನು ಕೂರಿಸುವ ಪರಿಪಾಠವನ್ನು ಇಟ್ಟುಕೊಂಡಿದ್ದಾರೆ. ಈ ಬಾರಿ ವಿಶೇಷವಾಗಿ ಪಹಲ್ಗಾಮ್ ದಾಳಿ ನೆನಪಿಸುವ ಗೊಂಬೆಗಳ ಮಾದರಿ, ಆಪರೇಷನ್ ಸಿಂಧೂರ್ ಹಾಗೂ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತವನ್ನು ನೆನಪಿಸುವ ದಸರಾ ಗೊಂಬೆಗಳನ್ನು ಜೋಡಿಸಿದ್ದಾರೆ. ಈ ಬಾರಿಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಸಂಭ್ರಮದ ದೃಶ್ಯಗಳನ್ನು ಬೊಂಬೆಗಳ ರೂಪಕ ಮೂಲಕ ಅದ್ಭುತವಾಗಿ ತೋರಿಸಿದ್ದಾರೆ. ಜೊತೆಗೆ ಶ್ರೀರಂಗಪಟ್ಟಣದ ಗಂಜಾಂ ನಿಮಿಷಾಂಬ ದೇವಾಲಯದ ಮಾದರಿ, ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟದ ಮಾದರಿ, ಕೈಲಾಸ ಪರ್ವತ, ಶೃಂಗೇರಿ ಶಾರದಾ ಪೀಠ ದೇವಾಲಯ, ಅಷ್ಟಲಕ್ಷ್ಮಿಯ ಗೊಂಬೆ ಮಾದರಿ, ಶ್ರೀನಿವಾಸ ಕಲ್ಯಾಣೋತ್ಸವ, ಮೈಸೂರು ದಸರಾ ಜಂಬೂ ಸವಾರಿ ಮಾದರಿ, ಕೆಆರ್ಎಸ್ ಸಂಗೀತ ಕಾರಂಜಿ, ನಮ್ಮ ಮೆಟ್ರೋ ರೈಲಿನ ಮಾದರಿ ಸೇರಿದಂತೆ ಇನ್ನೂ ಅನೇಕ ಗೊಂಬೆಗಳ ಮಾದರಿಯನ್ನು ಮದನ್ ಕುಟುಂಬ ಪ್ರದರ್ಶಿಸಿದೆ.
ದೂರದರ್ಶನದೊಂದಿಗೆ ಮದನ್ ತಾವು ಮೂಲತಃ ಮಂಗಳೂರಿನವರಾಗಿದ್ದು ದಸರಾ ಗೊಂಬೆಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ಇರಲಿಲ್ಲ. ಆದರೆ ಬೆಂಗಳೂರಿಗೆ ಬಂದ ಬಳಿಕ ಗೊಂಬೆ ಕೂರಿಸುವ ಪದ್ಧತಿ ಬೆಳೆಸಿಕೊಂಡಿದ್ದೇವೆ. ಪ್ರತಿ ವರ್ಷ ವಿಶೇಷ ರೀತಿಯ ಘಟನೆಗಳನ್ನು ಮೆಲುಕು ಹಾಕುವ ಗೊಂಬೆಗಳನ್ನು ಕೂರಿಸುತ್ತೇವೆ ಎಂದರು.
ನಾವು ಪ್ರತಿ ವರ್ಷ ಕಾನ್ಸೆಪ್ಟ್ ಅಂದ್ರೆ ಆಯಾ ಈ ವರ್ಷಕ್ಕೆ ಏನೇನು ಟ್ರೆಂಡ್ ಇರುತ್ತೆ ಅದನ್ನ ತಗೊಂಡ್ಬರ್ತೀವಿ. ಯಾಕೆ ರೀಸೆಂಟಾಗಿ I P L T twenty match R C B ಗೆದ್ರು, ಅದು ವಿಜಯೋತ್ಸವನ ತೋರಿಸಿ ಆ ವಿಜಯೋತ್ಸವದಲ್ಲಿ ಎಷ್ಟೋ ಜನ ಕಾಲು ತುಳಿತ ಸತ್ತೋದ್ರು, ಅದನ್ನು ಕೂಡ ನಾವು ತೋರ್ಸೋ ಪ್ರಯತ್ನ ಮಾಡಿ, ಅಂದ್ರೆ ಈ ವರ್ಷದಲ್ಲಿ ಏನ್ ನಡೆದಿರುತ್ತೆ ಅದನ್ನು ತೋರ್ಸೋ ಪ್ರಯತ್ನ ನಾವು ಮಾಡಿದ್ವಿ.
ಮಂಜುಳಾ ಪ್ರತಿ ವರ್ಷ ಗೊಂಬೆ ಕೂರಿಸುತ್ತೇವೆ, ನೆರೆಹೊರೆಯವರು ತಮ್ಮ ಕೆಲಸಕ್ಕೆ ಬೆಂಬಲ ಕೊಡುತ್ತಾರೆ ಎಂದು ತಿಳಿಸಿದರು.
ಈ ಬೊಂಬೆಗಳನ್ನ ನಾವು ಸುಮಾರು ಒಂದು ತಿಂಗಳು ತಗೊಳ್ತೀವಿ ಎಲ್ಲ ಅರೇಂಜ್ ಮಾಡಿ ಇಡೋದಿಕ್ಕೆ. ಆಮೇಲೆ ಅದೇ ತರ ನಾವು ಅದನ್ನ ಎತ್ತಿಡೋದಕ್ಕೂ ನಮ್ಗೆ ತುಂಬಾ ಕಷ್ಟ ಆಗತ್ತೆ. ಒಂದೊಂದು ಬೊಂಬೆನೂ ನಾವು ಒಂದೊಂದು ಪೇಪರಲ್ಲಿ ರ್ಯಾಪ್ ಮಾಡಿಬಿಟ್ಟು ಕರೆಕ್ಟಾಗಿ ಒಂದು ಬಾಕ್ಸ್ ಅಲ್ಲಿ ಹಾಕಿ ಅದು ಲೇಬಲ್ ಮಾಡ್ತೀವಿ. ಅದರಿಂದ ಪ್ರತಿಯೊಂದು ನಾವು ಒಂದು ಬುಕ್ ಮೇಂಟೈನ್ ಮಾಡಿದೀವಿ. ಅದರಲ್ಲಿ ನಾವು ಕರೆಕ್ಟಾಗಿ ಎಲ್ಲ ಲೇಬಲ್ ಮಾಡಿಬಿಟ್ಟು ಒಂದೊಂದು ಬಾಕ್ಸ್ ಅಲ್ಲಿ ಏನೇನಿದೆ ಅಂದ್ಬಿಟ್ಟು ಇಡ್ತೀವಿ.
ಸ್ಥಳೀಯರಾದ ಪ್ರಮೋದ್, ಗೊಂಬೆಗಳನ್ನು ಕೂರಿಸುವುದು ಸವಾಲಿನ ಕೆಲಸ. ಮದನ್ ದಂಪತಿ ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಬಂದಿರುವುದು ನಿಜಕ್ಕೂ ಅಭಿನಂದನಾರ್ಹ ಎಂದರು.
ಮಕ್ಕಳಿಗೆ ಎಜುಕೇಷನ್ ಕೊಡುವ ಸಲುವಾಗಿ ಒಂದು ಅದನ್ನು ಪ್ರತಿಬಿಂಬಿಸುವ ಪ್ರಯತ್ನವನ್ನು ಮಾಡ್ತಾರೆ. ಇದು ನಿಜವಾಗಿ ಶ್ಲಾಘನೀಯ. ಈ ಸೈನ್ಸ್ ಪ್ರದರ್ಶನಗಳನ್ನು ಮಾಡಿದಾರಲ್ವಾ, ಇದನ್ನೆಲ್ಲ ನೋಡಿ ನೀವು ಕಲಿತು ನಿಮಗೂ ಒಂದು ಧೈರ್ಯ ಸ್ಫೂರ್ತಿ ಬಂದು ನಿಮ್ಮ ಮನೆಗಳಲ್ಲೂ ಮಾಡಿ.
ಒಟ್ಟಿನಲ್ಲಿ ಮದನ್ ದಂಪತಿ ತಮ್ಮ ಮನೆಯಲ್ಲಿ ದಸರಾ ಗೊಂಬೆಗಳ ಮೂಲಕ ಪೌರಾಣಿಕ ಕಥೆಗಳನ್ನು ಮಕ್ಕಳಿಗೆ ಸರಳವಾಗಿ ತಿಳಿಸಿಕೊಡುವ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಪ್ರತಿ ವರ್ಷವೂ ಹೊಸ ವಿಷಯಗಳೊಂದಿಗೆ ದಸರಾ ಗೊಂಬೆಗಳನ್ನು ಕೂರಿಸುವ ಈ ಕುಟುಂಬದ ಗೊಂಬೆ ಪ್ರೀತಿ ಮೆಚ್ಚುವಂಥದ್ದು.